ಸೋಲು ಗೆಲುವು ಜೀವನದ ಒಂದು ಭಾಗ ಆಗಿದ್ದು, ಇತರರನ್ನ ಅವಮಾನಿಸೋದು ದೌರ್ಬಲ್ಯದ ಸಂಕೇತ ಅಂತ ವಿರೋಧ ಪಕ್ಷದ ನಾಯಕ Rahul Gandhi ಹೇಳಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ Amethi ಕ್ಷೇತ್ರದಿಂದ ಸ್ಪರ್ಧಿಸಿದ್ದ Smriti Irani ಅವರ ವಿರುದ್ಧ ಕೆಲವರು ಮಾಡ್ತಾ ಇರೋ ಟೀಕೆಗಳನ್ನ ಉಲ್ಲೇಖ ಮಾಡಿ ಸೋಷಿಯಲ್ ಮೀಡಿಯಾ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರೋ ರಾಹುಲ್, ಬಿಜೆಪಿಯ ಸ್ಮೃತಿ ಇರಾನಿಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಅವರ ಬಗ್ಗೆ ಅಸಭ್ಯವಾಗಿ ವರ್ತಿಸೋದನ್ನ ನಿಲ್ಲಿಸಿ ಅಂತ ಜನರನ್ನ ಕೇಳ್ಕೊಂಡಿದ್ದಾರೆ. ಜೀವನದಲ್ಲಿ ಸೋಲುಗಳು ಇದ್ದೇ ಇರುತ್ತೆ. Smriti Irani ಅಥವಾ ಇತರ ಯಾವುದೇ ನಾಯಕರ ಬಗ್ಗೆ ಅವಹೇಳನಕಾರಿ ಪದಗಳನ್ನ ಬಳಸೋದನ್ನ ತಪ್ಪಿಸಬೇಕು ಅಂತ ನಾನು ಎಲ್ರಿಗೂ ಮನವಿ ಮಾಡ್ಕೊಳ್ತೀನಿ. ಒಬ್ಬರನ್ನ ಅವಮಾನಿಸೋದು ಶಕ್ತಿ ಅಲ್ಲ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ನ ಕಿಶೋರ್ ಲಾಲ್ ಶರ್ಮಾ ವಿರುದ್ಧ Amethi ಯಲ್ಲಿ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಮತಗಳ ಅಂತರದಿಂದ Smriti Irani ಸೋತಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಇರಾನಿ ಅವರು Rahul Gandhi ಯನ್ನ ಸೋಲಿಸಿದಾಗ ಅವರನ್ನ ದೈತ್ಯ ಹೋರಾಟಗಾರ್ತಿ ಅಂತ ಬಣ್ಣಿಸಲಾಗಿತ್ತು. ಈಗ ಸೋತಿದ್ದಕ್ಕೆ ಅನೇಕ ಮಂದಿ ಅವರನ್ನ ಅವಮಾನಿಸೋ ರೀತಿಯಲ್ಲಿ ಪೋಸ್ಟ್ಗಳನ್ನ ಹಾಕ್ತಿದ್ದಾರೆ. ಹೀಗಾಗಿ Rahul Gandhi ಈ ತರ ಮಾಡಬೇಡಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿ ಈ ರೀತಿ ಕೇಳ್ಕೊಂಡಿದ್ದಾರೆ. Rahul Gandhi ಅವರ ಈ ನಡೆಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಈ ಹಿಂದೆ Rahul Gandhi ವಿರುದ್ಧ Smriti Irani ಅವರು ಸಾಕಷ್ಟು ಬಾರಿ ಸಾಕಷ್ಟು ಟೀಕೆಗಳನ್ನ ಮಾಡ್ತಾ ಇದ್ರು. ತಾಕತ್ತಿದ್ರೆ Amethi ಯಲ್ಲಿ ಬಂದು ನಿಂತು ಗೆದ್ದು ತೋರಿಸ್ಲಿ ಅಂತೆಲ್ಲ ಚಾಲೆಂಜ್ ಕೂಡ ಹಾಕಿದ್ರು. ಆದ್ರೆ Smriti Irani ತಮ್ಮ ಸ್ವಕ್ಷೇತ್ರದಲ್ಲಿ ಹೀನಾಯವಾಗಿ ಸೋಲ್ಬೇಕಾಯಿತು. Rahul Gandhi ಯನ್ನ ಅನೇಕ ಬಾರಿ ನಿಂದನೆ ಮಾಡೋ ರೀತಿಯಲ್ಲೂ ಕೂಡ ಅವರು ಮಾತನಾಡಿದ್ರು. ಆದರೆ Rahul Gandhi ಇದ್ಯಾವುದನ್ನೂ ಕೂಡ ಮನಸ್ಸಿನಲ್ಲಿ ಇಟ್ಕೊಳ್ದೆ ಅವರು ಸೋತಿದ್ದಾರೆ ಅಂತ ಈಗ ಅವ್ರ ಕಡೆ ಬೆರಳು ತೋರಿಸಿ ಅವಮಾನ ಮಾಡೋದು ಸರಿಯಲ್ಲ ಅನ್ನೋ ರೀತಿಯಲ್ಲಿ ಅವರ ಪರವಾಗೇ ಮಾತನಾಡಿದ್ದಾರೆ. Rahul Gandhi ಈ ಗುಣಕ್ಕೆ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕಲ್ವಾ?